ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಣ್ಣ.
ಸರ್, ಪಿಕಪ್ ಗಾಡಿ ಕಳಿಸಿದ್ರು.
ಯಾವ್ದಣ್ಣ ಅದು? ಹದಿನೈದರದ್ದು?
ಹಾಂ.
ಎರಡು ಸಾವಿರದ ಹದಿನೈದು ಅಣ್ಣ. ಹಲೋ ಅಣ್ಣ.
Mahindra Bolero pickup K twenty
six.
ಹ್ಞೂ, ಮಾಡಲ್ ಎಷ್ಟು ಗಾಡಿ?
ಹಾಂ, ಅದು ಎರಡು ಹದಿನೈದು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಅಣ್ಣ ಅದು. ಟಯರು ನಿನ್ನೆ ಹೊಸದು ಹಾಕಿದೆ ಅದು.
ಹ್ಞೂ ಹ್ಞೂ ಗಾಡಿ
ಅದು ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿ ಕೊಡೋದು.
ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ, F C insurance fresh. Body ಒಳಗೆ ಯಾವುದು ಟಚಪ್ ಇಲ್ಲ, ಏನಿಲ್ಲ. ಗಾಡಿ ಎಲ್ಲ ಕಂಡೀಷನ್ ಐತಿ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ. ಹೊಸ ಟೈರು ನಿನ್ನೆ ಡೇಟ್ಗೆ ಹಾಕಿದ್ದೆ ನೋಡಿರಿ.
ರನ್ನಿಂಗ್ ಎಷ್ಟಾಗಿದೆ?
ನಿನ್ನೆ ಸಾಯಂಕಾಲ ಹಾಕ್ಕೊಂಬಂದೆವು ಹೊಸ ಟೈರು.
ಹ್ಞೂ, ಹೊಸ ಟೈರ್ ಹಾಕ್ಸಿದ್ದೀರಾ?
ಹ್ಞೂ, ಎಫ್ ಸಿ ಇನ್ಸೂರೆನ್ಸ್ ಮಾಡಿಸ್ಬೇಕಂತ ಮಾಡಿದ್ದೆ ನಾನು. ತೊಗೊಂಡವ್ರ ಹೆಸ್ರಲ್ಲಿ ಎಫ್ ಸಿ ಇನ್ಸೂರೆನ್ಸ್ ಮಾಡಿ ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ಬಾ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಎಲ್ಲ ಫೋಟೋ ಹಾಕಿ ನೋಡೋಣ ನಾವು ಎಲ್ಲ ಕಂಪ್ನಿ ತೊಟ್ಟಿ ಇದೆ ಅದ್ರದ್ದು.
ಹೌದಾ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಮೂವತ್ತೆರಡು ಸಾವಿರ ಆಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ engine?
Engine, gear box, testing super.
Location sir ಗಾಡಿ ಇರೋದು?
ಕಿತ್ತೂರು.
ಕಿತ್ತೂರು.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಓ, ಬೆಳಗಾವಿಂತ್ರ ಮುಂದೆ ಇಲ್ಲಿ, ಧಾರವಾಡದಿಂತ್ರ ಮುಂದೆ, ಬೆಳಗಾವಿಂತ್ರ ಮುಂದೆ ಎರಡೂ ಸಮೀಪ ಆಗುತ್ತೆ.
ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಐದು ಅರವತ್ತಣ್ಣ.
ಐದು ಅರವತ್ತು. ಲೋನ್ ಆಪ್ಷನ್ ಐತೆ ಗಾಡಿ?
ಹಾಂ, ಲೋನ್ ಆಪ್ಷನು ಕೊಡ್ತೇನೆ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಐದು ನಲ್ವತ್ತು ಫೈನಲ್.
ಐದು ನಲ್ವತ್ತು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಓಕೆ.
Thank you.